ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 36. ದಿಯಾಗೆ ಹೊದೆಸಿ ಎಸಿ ಆಫ್ ಮಾಡಿ ಅವಳನ್ನು ಅಪ್ಪಿ ಹಿಡಿದುಕೊಂಡು ಮಲಗುತ್ತಿದ್ದ ಇಶಾನ್. ಈಗ ಹೇಳು ಡಾರ್ಲಿಂಗ್.ಚಳಿ ಕಮ್ಮಿಆಯ್ತಾ ಅಲ್ಲ ಇನ್ನೂ ಗಟ್ಟಿಯಾಗಿ ತಬ್ಬಿ ಹಿಡ್ಕೊಂಡು ಮಲಗ್ಲಾ ಎಂದು ಹೇಳುತ್ತಾ ಅವಳನ್ನು ಆವರಿಸಿಕೊಳ್ಳುತ್ತಿದ್ದ. ಅವನ ಬಿಸಿ ಅಪ್ಪುಗೆಯಲ್ಲಿ ಹಿತವಾಗಿ ನಿದ್ದೆ ಹೋಗುತ್ತಿದ್ದಳು ದಿಯಾ. ಆದರೆ ಇಂದು ಅವನೇ ರೂಮ್ನಿಂದ ಹೊರಹೋಗುತ್ತಿದ್ದೇನೆ ಎಂದು ಹೇಳುತ್ತಿದ್ದಾನಲ್ಲ. ಅಂದು ಇಶಾನ್ ಡ್ರೈವರ್ಗೆ ಕಾಲ್ ಮಾಡಿದಾಗ ಚಿಕ್ಕಮ್ಮ ಅವರ ಜೊತೆ ಹಾಸ್ಪಿಟಲ್ಗೆ ಬಂದಿದ್ದೀನಿ ಸರ್ ಎಂದು ಹೇಳಿದ್ದ. ಅಂದರೆ ಹಾಸ್ಪಿಟಲ್ಗೆ ಬಂದಿದ್ದಾಳೆ ಎಂದಾಯಿತು. ರಾತ್ರಿ ಅವಳು ತನ್ನ ಬಳಿ ಏನಾದರೂ ಹೇಳಿಕೊಳ್ಳುತ್ತಾಳಾ ಎಂದು ಕಾದವನಿಗೆ ನಿರಾಸೆಯಾಗಿತ್ತು. ಅವಳು ಯಾವ ವಿಷಯವನ್ನೂ ಅವನೊಂದಿಗೆ ಹಂಚಿಕೊಂಡಿರಲಿಲ್ಲ. ಅವಳಾಗಿ ಹೇಳಲಿ ಎಂದು ತಾಳ್ಮೆಯಿಂದ ಕಾಯುತ್ತಾ ಕುಳಿತಿದ್ದ ಇಶಾನ್. ಮತ್ತೆ ಒಂದು ವಾರವೇ ಕಳೆದಿತ್ತು. ಅವಳು ಯಾವ ವಿಷಯವನ್ನೂ ಅವನಿಗೆ ಹೇಳಿರಲಿಲ್ಲ. ಮಧ್ಯಾಹ್ನ ಊಟಕ್ಕೆಂದು ಹೋಟೆಲ್ಗೆ ಹೋಗಿದ್ದಾಗ ಆ ಗೈನಿಕಾಲಜಿಸ್ಟ್ ಅವನಿಗೆ ಸಿಕ್ಕಿದ್ದರು. ಅವರು ತಮ್ಮ ಸಂಶಯ ನಿವಾರಣೆಗೆಂದು ನಿನ್ನ ಹೆಂಡ್ತೀನ ಒಂದೇ ಸಲ ನೋಡಿದ್ದು, ಇನ್ನೊಂದ್ಸಲ ನಮ್ಮ ಮನೆಗೆ ಕರ್ಕೊಂಡ್ ಬಾ. 4 ದಿನಗಳ ಹಿಂದೆ ನಮ್ಮ ಹಾಸ್ಪಿಟಲ್ಗೆ ನಿನ್ನ ಹೆಂಡತಿ ಥರಾನೇ ಕಾಣುವವರು ಒಬ್ರು ಬಂದಿದ್ರು. ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ನೋಡೋಣ, ನಿನ್ನ ಸೆಲ್ ಫೋನಲ್ಲಿ ಅವಳ ಫೋಟೋ ಇದ್ರೆ ತೋರಿಸ್ತೀಯಾ ಎಂದು ಕೇಳಿದ್ದರು. ಫೋಟೋ ನೋಡುವ ಅವಶ್ಯಕತೆನೇ ಇಲ್ಲ ಆಂಟಿ. ಯಾಕೆಂದ್ರೆ 4 ದಿನಗಳ ಹಿಂದೆ ನಮ್ಮ ಡ್ರೈವರ್ ನನ್ನ ಮಿಸೆಸ್ನ ಅಲ್ಲಿಗೆ ಕರ್ಕೊಂಡ್ ಬಂದಿದ್ದ. ಅವಳು ನನ್ನ ಹೆಂಡ್ತಿ ದಿಯಾನೇ ಎಂದು ಫೋಟೋವನ್ನು ತೋರಿಸಿದಾಗ ಹೌದಪ್ಪ ಇವಳೇ ಬಂದಿದ್ದು. ನಾವು ನಮ್ಮ ಪೇಷಂಟ್ ವಿಷಯವನ್ನ ಬೇರೆಯವರಿಗೆ ಹೇಳ್ಬಾರ್ದು. ಆದ್ರೆ ಇದು ಗಂಡ ಹೆಂಡತಿ ವಿಷಯ ಅಂದ್ರೆ ನಿಂಗೂ ಸಂಬಂಧಪಟ್ಟ ವಿಷಯ ಆಗಿರೋದ್ರಿಂದ ನಿನ್ಹತ್ರ ಈಗ ಹೇಳ್ತೀನಿ ಎಂದು ಅವನಿಗೆ ವಿವರಿಸಿದ್ದರು. ನಿಮ್ಮ ಮದುವೆ ದಿನ ಗಲಾಟೆ ಆಗಿತ್ತಲ್ಲ, ಆಮೇಲೆ ನೀವಿಬ್ರೂ ಸರಿಹೋಗಿದ್ದು ಗೊತ್ತಾಗಿತ್ತು. ತುಂಬಾ ಸಂತೋಷ ಆಯ್ತು. ಮೊನ್ನೆ ನಾನು ಅವಳ ಹತ್ರ ನಂಗೆ ನಿನ್ನನ್ನ ಎಲ್ಲೋ ನೋಡಿದ ನೆನಪು ಅಂತ ಹೇಳಿದಾಗ ನಾನು ದುಬೈಯಲ್ಲಿ ಹುಟ್ಟಿ ಬೆಳೆದವಳು, ಪರಿಚಯ ಇರೋಕೆ ಸಾಧ್ಯಾನೇ ಇಲ್ಲ ಅಂತ ಹೇಳ್ಬಿಟ್ಟಳು. ಅವಳು MTP ಮಾಡಿಸೋಕೆ ಅಂತ ಬಂದಿದ್ದು. MTP ಅಂದ್ರೆ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ. ಅದಕ್ಕೆ ನಿಮ್ಮ ಯಜಮಾನರ ಪರ್ಮಿಷನ್ ಬೇಕು, ಅವರನ್ನ ಕರ್ಕೊಂಡ್ ಬಾ ಅಂತ ಹೇಳಿದಾಗ ಅವರು ಇಲ್ಲಿ ಊರಲ್ಲಿಲ್ಲ. ನಾನು ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತಗೋತಾ ಇದ್ದೆ. ಆದ್ದರಿಂದ ಮುಂದೆ ಪ್ರಾಬ್ಲಮ್ ಆಗೋದು ಬೇಡ ಅನ್ನೋ ಕಾರಣಕ್ಕಾಗಿ ನಾನು MTP ಮಾಡ್ಸೋಣ ಅಂತ ಹೇಳಿದ್ದು ಡಾಕ್ಟರ್ ಅಂತ ಹೇಳಿದ್ಲು. ಅವಳು ಮಾತಾಡೋದು ನೋಡಿದಾಗ ನನ್ನಿಂದ ಏನೋ ವಿಷಯ ಮುಚ್ಚಿಡ್ತಾ ಇದ್ದಾಳೆ ಅನ್ನಿಸ್ತು. ಅವಳಿಗೆ ನನ್ನನ್ನ ನೋಡಿದ ಪರಿಚಯಾನೇ ಇರ್ಲಿಲ್ಲ. ಹೌದು, ಮೊನ್ನೆ ಅವಳು ಬಂದಾಗ ಯಾಕೆ ನೀನು ಅವಳ ಜೊತೆ ಬಂದಿರ್ಲಿಲ್ಲ? ನಾವು ಡಾಕ್ಟರ್ ಯಾವಾಗ್ಲೂ ಆದಷ್ಟು ಇಂತಹ ವಿಷಯಗಳಲ್ಲಿ ಪ್ರಿಕಾಷನ್ ತಗೋಬೇಕು. MTP ಮಾಡಿಸೋದು ಒಳ್ಳೇದಲ್ಲ ಅಂತ ಹೇಳ್ತೀವಿ. ಮೊದಲ ಮಗು ಅಲ್ವಾ, ಒಂದಾದ್ಮೇಲೆ ಬೇಕಾದ್ರೆ ಯೋಚನೆ ಮಾಡ್ಬಹುದಾಗಿತ್ತು. ಅವಳಿಗೀಗ 2 ತಿಂಗಳಾಯ್ತು. ಸ್ಕ್ಯಾನಿಂಗ್ ಮಾಡ್ಸೋಕೆ ಹೇಳಿದ್ದೆ, ಆಮೇಲೆ ಬಂದೇ ಇಲ್ಲ ನೋಡು. ನನ್ನ ಸಜೆಷನ್ ಏನಪ್ಪಾ ಅಂದ್ರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಏನ್ಮಾಡ್ಬೇಕು ಅಂತ ತೀರ್ಮಾನ ಮಾಡೋಣ ಅಂತ ಹೇಳಿದ್ದೆ. ಈಗ ನೀನೇ ನಂಗೆ ಸಿಕ್ಕಿದೆ ನೋಡು, ಅದಕ್ಕೆ ಹೇಳ್ತಾ ಇದೀನಿ ಎಂದು ಊಟಕ್ಕೆ ಕುಳಿತುಕೊಳ್ಳುತ್ತಾ ಅವನಿಗೆ ವಿವರಿಸಿ ಹೇಳಿದ್ದರು ಆ ಡಾಕ್ಟರ್. ದಿಯಾ ಆ ಹಾಸ್ಪಿಟಲ್ಗೆ ಬಂದಿದ್ದು ಅವನಿಗೂ ಗೊತ್ತಾಗಿತ್ತಲ್ಲ. ಅವಳು ಈಗ 2 ತಿಂಗಳ ಗರ್ಭಿಣಿ ಎಂದರೆ ಅವನಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಅತ್ಯಾಶ್ಚರ್ಯವಾಗಿತ್ತು. ಈಗ 4 ದಿನಗಳ ಹಿಂದೆ ತಾವಿಬ್ಬರೂ ಒಂದಾಗಿ ಒಂದು ತಿಂಗಳಾಯಿತು ಎಂದು ಆ ಸಂತೋಷವನ್ನು ಸೆಲೆಬ್ರೇಟ್ ಮಾಡಿದ್ದರು. ಈಗ ನೋಡಿದರೆ ದಿಯಾ ಅಂದು ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತಂದಿದ್ದನ್ನು ತನ್ನಲ್ಲಿ ಮಾತ್ರ ಅಲ್ಲ ಮನೆಯವರೆಲ್ಲರಿಂದಲೂ ಮುಚ್ಚಿಟ್ಟಿದ್ದು ಎಲ್ಲವೂ ಒಂದೊಂದಾಗಿ ನೆನಪಿಗೆ ಬಂದಿತ್ತು ಇಶಾನ್ಗೆ. ಗೈನಿಕಾಲಜಿಸ್ಟ್ ನೀಡಿದ ಮಾಹಿತಿ ತಿಳಿದಾಗ ಅವನಿಗೆ ದಿಯಾಳ ಮೇಲೆ ಅಸಮಾಧಾನ ಉಂಟಾಗಿತ್ತು. ಮಾತ್ರವಲ್ಲ ಅಸಾಧ್ಯವಾದ ಸಿಟ್ಟು ಕೂಡ ಬಂದಿತ್ತು. ಅಂದು ರಾತ್ರಿ ಮನೆಗೆ ಬಂದಾಗ ಇಶಾನ್ ಮುಖ ಊದಿಸಿಕೊಂಡಿದ್ದ. ಆದರೆ ದಿಯಾಗೆ ಅವನ ಸಿಟ್ಟಿಗೆ ಕಾರಣ ಗೊತ್ತಿರಲಿಲ್ಲ. ಮಾತ್ರವಲ್ಲ ಕಲ್ಪಿಸಿಕೊಳ್ಳಲೂ ಸಾಧ್ಯವಿರಲಿಲ್ಲ. ದಿಯಾಗೆ ಆ ಗೈನಿಕಾಲಜಿಸ್ಟ್ ಇಶಾನ್ನ ಸಂಬಂಧಿ ಎಂದು ಗೊತ್ತೇ ಇರಲಿಲ್ಲ. ಇಂದು ಆ ವೈದ್ಯರು ದಿಶಾಳನ್ನು ದಿಯಾ ಎಂದು ತಪ್ಪಾಗಿ ಅರ್ಥೈಸಿಕೊಂಡು ದಿಯಾಳೇ ತನ್ನ ಪೇಷೆಂಟ್ ಆಗಿ ಬಂದಿದ್ದು ಎಂದು ಇಶಾನ್ ಬಳಿ ಎಲ್ಲವನ್ನೂ ಹೇಳಿಕೊಂಡಿದ್ದರು. ಅವರಿಬ್ಬರೂ ಒಂದೇ ರೀತಿ ಕಾಣುತ್ತಿರುವುದು ಇದಕ್ಕೆ ಒಂದು ಕಾರಣವಾಗಿತ್ತು. ತನ್ನ ಪತ್ನಿ ಗರ್ಭಿಣಿಯೇ? ಆ ಬಗ್ಗೆ ಅವನಿಗೆ ಮಾಹಿತಿಯೇ ಇರಲಿಲ್ಲವಲ್ಲ. ಅವರು ಕೇಳಿದ ಕೆಲವು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳಲು ಸಾಧ್ಯವಾಗದೆ ಇಶಾನ್ ತಡಬಡಾಯಿಸಿದ್ದ. ಇಶಾನ್ಗೆ ತುಂಬಾ ಅವಮಾನವಾಗಿತ್ತು. ಮನೆಗೆ ಬರುವಾಗ ಮುಖ ದಿಮ್ಮಿಸಿಕೊಂಡು ಬಂದ ಪತಿಯನ್ನು ಕಂಡು ದಿಯಾ ಆಫೀಸ್ ವಿಷಯಕ್ಕೆ ಅವನು ಕೋಪಗೊಂಡಿದ್ದಾನೆ ಎಂದೇ ಅಂದುಕೊಂಡಿದ್ದಳು. ಮಾಳವಿಕಾ ಅವರು ಕೂಡ ಹಾಗೇ ಅಂದುಕೊಂಡಿದ್ದರು. ರೂಮ್ಗೆ ಬಟ್ಟೆ ಬದಲಾಯಿಸಲು ಬಂದಾಗ ಅವಳ ಬಳಿ ಹೆಚ್ಚೇನೂ ಮಾತುಕತೆ ಮಾಡಲಿಲ್ಲ. ಅವಳ ಮನಸ್ಸಿಗೆ ನೋವಾಯಿತು. ಆದರೂ ತೋರ್ಪಡಿಸಿಕೊಳ್ಳಲಿಲ್ಲ. ಏನೋ ಟೆನ್ಷನ್ನಲ್ಲಿದ್ದಾನೆ ಎಂದೇ ಅಂದುಕೊಂಡಿದ್ದಳು ದಿಯಾ. ರಾತ್ರಿ ಊಟಕ್ಕೆ ಕುಳಿತಾಗಲೂ ಮಗನ ಸಿಡಿಮಿಡಿಗುಟ್ಟುವ ಮುಖ, ಅನ್ಯಮನಸ್ಕತೆ ಕಂಡು ಮಾಳವಿಕಾ ಅವರು ಕೂಡ ಅವನನ್ನು ಪ್ರಶ್ನಿಸಿದ್ದರು. ಏನಾಯಿತು ಇಶು, ಯಾಕೆ ಹೀಗಿದ್ದೀಯಾ? ನಂಗೇನಾಗಿದೆ? ಆರಾಮವಾಗಿಯೇ ಇದ್ದೀನಿ. ತಾಯಿಯ ಮುಂದೆ ಅದನ್ನು ಹೇಳಿಕೊಳ್ಳುವ ಇಚ್ಛೆ ಇರಲಿಲ್ಲ ಇಶಾನ್ಗೆ. ನೀನು ನನ್ಹತ್ರ ಏನೋ ಮುಚ್ಚಿಡ್ತಾ ಇದ್ದೀಯಾ. ನಾನು ನಿನ್ನ ಅಮ್ಮ ಕಣೋ. ನೀನು ಮಾಮೂಲಿಯಾಗಿಲ್ಲ ಅಂತ ನಂಗೆ ನಿನ್ನ ನೋಡ್ದಾಗ್ಲೇ ಗೊತ್ತಾಗುತ್ತೆ. ತಾಯಿ ತನ್ನನ್ನು ಬಿಡುವುದಿಲ್ಲ ಎಂದು ಅರಿವಾದಾಗ ಇಶಾನ್ ಸ್ವಲ್ಪ ತಲೆ ಸಿಡೀತಾ ಇದೆ ಅಮ್ಮ. ಆದಷ್ಟು ಬೇಗ ಊಟ ಮುಗಿಸಿ ಮಲಗಿ ನಿದ್ದೆ ಮಾಡ್ಬೇಕು. ನಿದ್ದೆ ಆದ್ರೆ ಸರಿ ಹೋಗುತ್ತೆ ಎಂದು ಹಾರಿಕೆಯ ಉತ್ತರ ಕೊಟ್ಟು ಅಲ್ಲಿಂದ ಬಂದಿದ್ದ. ಆದರೆ ದಿಯಾಗೆ ಅದು ತಲೆನೋವಿನ ಕಾರಣ ಅಲ್ಲ ಎಂದು ಅರ್ಥವಾಗಿತ್ತು. ರಾತ್ರಿ ಊಟ ಮುಗಿಸಿ ಅವನು ಬಾಲ್ಕನಿಯಲ್ಲಿ ತಣ್ಣಗೆ ಮೈಯೊಡ್ಡಿ ನಿಂತಿದ್ದ. ಆ ತಣ್ಣನೆಯ ಗಾಳಿ ಕೂಡ ಅವನ ಒಡಲಾಗ್ನಿಯನ್ನು ನಂದಿಸಲು ಸಹಾಯ ಮಾಡಲಿಲ್ಲ. ಎಷ್ಟೋ ಹೊತ್ತಿನ ಬಳಿಕ ಮಲಗಲೆಂದು ರೂಮಿಗೆ ಬಂದಾಗ ದಿಯಾ ರೂಮ್ನಲ್ಲಿ ಗಲ್ಲಕ್ಕೆ ಕೈಕೊಟ್ಟು ಯೋಚಿಸುತ್ತಾ ಕುಳಿತಿದ್ದಳು. ಅವಳು ಮಲಗಿ ನಿದ್ದೆ ಮಾಡುತ್ತಿರಬಹುದು ಎಂದುಕೊಂಡು ಬಂದಿದ್ದ ಇಶಾನ್. ಇಶಾನ್ನ ನಡವಳಿಕೆ ವಿಚಿತ್ರವಾಗಿ ಕಂಡುಬಂದಿತ್ತು ದಿಯಾಗೆ. ಏನಾಗಿದೆ ಇವನಿಗೆ? ತನ್ನ ಬಳಿ ಮುನಿಸಿಕೊಂಡಿದ್ದಾನಾ? ಅರ್ಥವಾಗುತ್ತಿಲ್ಲ ಅವಳಿಗೆ. ಅವನು ಮುನಿಸಿಕೊಳ್ಳುವಂತಹ ತಪ್ಪು ತಾನೇನು ಮಾಡಿದ್ದೆ? ಇಶಾನ್ ಆಫೀಸ್ ವಿಷಯದಲ್ಲಿ ಸಿಟ್ಟು ಮಾಡಿಕೊಂಡಿದ್ದಾನೆ? ಅವನೇಕೆ ತನ್ನ ಬಳಿ ಎಂದಿನಂತೆ ಮಾತಾಡುತ್ತಿಲ್ಲ? ಆಫೀಸ್ ವಿಷಯದಲ್ಲಿ ಕೋಪ ಮಾಡಿದ್ದರೆ ತನ್ನ ಬಳಿ ಮಾತಾಡಬೇಕಾಗಿತ್ತಲ್ಲ. ಹಾಗೊಂದು ವೇಳೆ ಅವನು ಮುನಿಸಿಕೊಳ್ಳಬೇಕೆಂದಿದ್ದರೆ ಅಂದು ಪೂಜೆಯ ದಿನವೇ ಮುನಿಸಿಕೊಳ್ಳಬೇಕಾಗಿತ್ತು. ಆದರೆ ಅಂದು ಅವನು ಮಾಮೂಲಿಯಾಗಿದ್ದ. ದೀರ್ಘಾಲೋಚನೆಯಲ್ಲಿದ್ದ ದಿಯಾಗೆ ಅವನು ರೂಮ್ಗೆ ಬಂದಿದ್ದು ಗೊತ್ತಾಗಲಿಲ್ಲ. ಅವಳು ಮಂದ ಬೆಳಕಿನಲ್ಲಿ ಕುಳಿತು ಯೋಚಿಸುತ್ತಿದ್ದಳಲ್ಲ. ಅವನು ರೂಮ್ ಪ್ರವೇಶಿಸುತ್ತಿದ್ದಂತೆಯೇ ದೀಪ ಬೆಳಗಿದಾಗ ಒಮ್ಮೆಲೇ ಅವಳು ಬೆಚ್ಚಿ ಬಿದ್ದಿದ್ದಳು. ಏನು ಅಷ್ಟೊಂದು ಯೋಚನೆ? ಪ್ರಪಂಚ ತಲೆ ಮೇಲೆ ಬಿದ್ದಿದ್ಯಾ? ಬಿರುಸಾಗಿ ಅವಳನ್ನು ಪ್ರಶ್ನಿಸಿದ್ದ ಇಶಾನ್. ಬಿದ್ದಿದ್ರೆ ಚೆನ್ನಾಗಿರೋದು. ಅವಳು ಅವನತ್ತ ನೋಡದೆ ಉತ್ತರಿಸಿದಳು.
ಅವನ ವರ್ತನೆಯಿಂದ ಅವಳು ಬೇಸರಿಸಿಕೊಂಡಿದ್ದಳಲ್ಲ. ದಿಂಬಿನ ಮೇಲೆ ಹಾಗೆಯೇ ಒರಗಿ ಕುಳಿತವಳನ್ನೇ ನೋಡಿದ. ಮಲ್ಕೋಬಾರ್ದಾ? ಅಥವಾ ಜಾಗರಣೆ ಮಾಡೋ ಉದ್ದೇಶಾನ? ಒರಟಾಗಿ ಅವಳನ್ನು ಪ್ರಶ್ನಿಸಿದಾಗ ಅವಳು ನೊಂದುಕೊಂಡಿದ್ದಳು. ಉತ್ತರಿಸಲಿಲ್ಲ. ಅವಳು ಆಗ ಅಯರ್ನ್ ಮಾಡಿದ ಅಯರ್ನ್ ಬಾಕ್ಸ್ ಬೆಡ್ ಮೇಲೇ ಇತ್ತು. ಅದನ್ನು ಕಂಡು ಬುಸುಗುಡುತ್ತಾ ಇಶಾನ್ ಹೇಳಿದ್ದ, ನಿಂಗೆ ಯಾವ ವಸ್ತುವನ್ನ ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಿಲ್ಲ ಹೇಳಿದಾಗ ದಿಯಾ ಅವನತ್ತ ಸರಕ್ಕನೆ ನೋಡಿದಳು. ಅವಳಾಗ ಅಯರ್ನ್ ಮಾಡ್ತಿದ್ದಾಗ ಅವನು ಬಂದಿದ್ದ. ಬಳಿಕ ಅವನ ವರ್ತನೆಯಿಂದ ಅವಳು ಆ ಕೆಲಸವನ್ನು ಮರೆತೇ ಬಿಟ್ಟಿದ್ದಳು. ಬೈತಾ ಇಲ್ಲ, ವಾರ್ನ್ ಮಾಡಿದೆ ಅಷ್ಟೇ. ಇಶಾನ್ ಹೊರಟು ನಿಂತ. ಅವನ ಕೈಯಲ್ಲಿ ದಿಂಬು ಮತ್ತು ಅವನ ಹೊದಿಕೆ ಇತ್ತು. ಇಲ್ನೋಡು ಇಶೂ, ಅದೇನು ನಿನ್ನ ಕೈಯಲ್ಲಿ? ಎಲ್ಲಿಗೆ ಹೊರಟೆ? ಯಾಕೆ? ಎಲ್ಲಿಗೆ ತಗೊಂಡು ಹೋಗ್ತಿ? ಹಾಗೇ ರೂಮ್ನಿಂದ ಹೊರಗೆ ಹೋಗ್ಬೇಕಾದ್ರೆ ನೀನು ಹೋಗ್ಬೇಡ, ನಾನೇ ಹೋಗೋಣಾಂತಿದ್ದೆ ದಿಯಾ ಅವನನ್ನು ಕೇಳಿದಾಗ ಅವನು ಅವಳನ್ನೇ ದೀರ್ಘವಾಗಿ ನೋಡಿದ. ನೀನೇನೂ ಹೋಗೋ ಅವಶ್ಯಕತೆ ಇಲ್ಲವಲ್ಲ ಮಾತು ಮುಂದುವರಿಸದೆ ಅಲ್ಲಿಂದ ಸರಿದು ಹೇಳಿದ. ಹೊರಗಿನ ರೂಮ್ಗೆ ನಿಂಗೆ ತೊಂದರೆ ಆಗ್ಬಾರ್ದೂಂತ. ಅವಳ ಅಚ್ಚರಿ ತುಂಬಿದ ಮುಖ ನೋಡುತ್ತಾ ಗಂಭೀರವಾಗಿ ಹೇಳಿದ ಇಶಾನ್. ನೀನು ಇಲ್ಲಿ ಮಲಗಿದ್ರೆ ನನಗೇನು ತೊಂದರೆ? ನಿಂಗೆ ಅಷ್ಟೊಂದು ಧಗೆ ಆಗುತ್ತೆ ಅಂದ್ರೆ ಒಂದೋ ಫ್ಯಾನ್ ಹಾಕು, ಇಲ್ಲ ಅಂದ್ರೆ ಎಸಿ ಹಾಕು, ನಂದೇನೂ ಅಡ್ಡಿ ಇಲ್ಲ. ಯಾಕೋ ವಿಚಿತ್ರವಾಗಿ ಮಾತಾಡ್ತಾ ಇದ್ದೀಯಲ್ಲ, ಇಷ್ಟು ದಿನ ಇಲ್ಲದೆ ಇರೋದು ಇವತ್ತು ಯಾಕೆ ವಿಚಿತ್ರವಾಗಿ ಆಡ್ತಾ ಇದ್ದೀಯಾ? ಇವತ್ತು ನಿಂಗೇನಾಗಿದೆ ಅದನ್ನಾದ್ರೂ ಹೇಳು, ನಂಗೆ ಆಗ ಅರ್ಥ ಆಗುತ್ತೆ ದಿಯಾ ಹೇಳಿದಳು. ದಿಯಾಗೆ ಯಾವಾಗಲೂ ಚಳಿ ಜಾಸ್ತಿ. ಅವನು ಎಸಿ ಹಾಕಿದಾಗ ಅವಳು ಚಳಿಯಿಂದ ನಡುಗುತ್ತಿದ್ದಳು. ಅವಳಿಗೆ ನಿದ್ದೆ ಬರುತ್ತಿರಲಿಲ್ಲ. ಅದನ್ನು ಕಂಡು ಅವಳು ಹೇಳದೆ ಅವನಾಗಿಯೇ ನಡುಗುತ್ತಿದ್ದ ಪತ್ನಿಗೆ ಸರಿಯಾಗಿ ಹೊದೆಸಿ ಎಸಿ ಆಫ್ ಮಾಡಿ ಅವಳನ್ನು ಅಪ್ಪಿ ಹಿಡಿದು ಕೊಂಡು ಮಲಗುತ್ತಿದ್ದ. ಈಗ ಹೇಳು ಡಾರ್ಲಿಂಗ್.ಚಳಿ ಕಮ್ಮಿಆಯ್ತಾ ಅಲ್ಲ? ಇನ್ನೂ ಗಟ್ಟಿಯಾಗಿ ತಬ್ಬಿ ಹಿಡ್ಕೊಂಡು ಮಲಗಲಾ ಎಂದು ಹೇಳುತ್ತಾ ಅವಳನ್ನು ಆವರಿಸಿಕೊಳ್ಳುತ್ತಿದ್ದ ಇಶಾನ್. ಅವನ ಬಿಸಿ ಅಪ್ಪುಗೆಯಲ್ಲಿ ಹಿತವಾಗಿ ನಿದ್ದೆ ಹೋಗುತ್ತಿದ್ದಳು ದಿಯಾ. ಆದರೆ ಇಂದು ಅವನೇ ರೂಮ್ನಿಂದ ಹೊರಹೋಗುತ್ತಿದ್ದೇನೆ ಎಂದು ಹೇಳಿದಾಗ ಅವಳಿಗೆ ನಿಜವಾಗಿಯೂ ತುಂಬಾ ನೋವಾಗಿತ್ತು. ತಮ್ಮಿಬ್ಬರ ಮಧ್ಯೆ ಏನಾಗುತ್ತಿದೆ? ವಿಚಿತ್ರವೇನೂ ಇಲ್ಲ. ನಿನ್ನ ಒಳ್ಳೇದಕ್ಕೆ ಹೇಳಿದೆ. ನಾನೇನು ಸನ್ಯಾಸಿಯಲ್ಲವಲ್ಲ ಇಶಾನ್ ಹೇಳಿದಾಗ ಅವಳ ಕಣ್ಣುಗಳು ತುಂಬಿ ಹರಿದವು. ಅವಳ ಕಣ್ಣುಗಳಿಂದ ಕಂಬನಿ ಜಿನುಗಿದುದು ಇಶಾನ್ ಗಮನಿಸಿದ. ದಿಂಬನ್ನು ಮತ್ತೆ ಹಾಸಿಗೆಯ ಮೇಲೆ ಒರಟಾಗಿ ಎಸೆದ. ನಾನು ಸನ್ಯಾಸಿನಿಯಲ್ಲವಲ್ಲ ದಿಯಾ ಅವನಿಗುತ್ತರಿಸಿದ್ದಳು. ತನ್ನ ಕೈಯಲ್ಲಿದ್ದ ಬೆಡ್ ಶೀಟನ್ನು ಮಂಚದ ಮೇಲೆ ಬೀಸಿ ಒಗೆದ. ಅವಳ ದಿಂಬಿನ ಮೇಲಿದ್ದ ಕೈ ಮೇಲೆ ಅವನು ಎಸೆದ ಬೆಡ್ ಶೀಟ್ ಬಿತ್ತು ಕೈಗೆ ಸ್ವಲ್ಪ ನೋವಾಗಿ ಹಿಂದಕ್ಕೆ ಎಳೆದುಕೊಂಡಳು ದಿಯಾ. ದಿಯಾ, ನೀನು ಕೆಲವೊಂದು ವಿಷಯಗಳನ್ನ ನನ್ನಿಂದ ಮುಚ್ಚಿಡ್ತಾ ಇದ್ದೀಯಾ. ಅದರಿಂದಾಗಿ ನಾನು ಎಷ್ಟು ಅವಮಾನ ಅನುಭವಿಸ್ತೀನಿ ಅಂತ ನಿಂಗೆ ಏನಾದ್ರೂ ಗೊತ್ತಾ? ನಾನೇನು ನಿಂಗೆ ಹೊರಗಿನವನೇನೋ? ಆ ಕಾರಣಕ್ಕಾಗಿ ನೀನು ನನ್ನಿಂದ ಎಲ್ಲ ಮುಚ್ಚಿಡ್ತೀಯಾ ಅಂತ ಅನ್ಕೊಂಡಿದ್ದೆ. ಹೊರಗಿನವರು ನಿನ್ಜೊತೆ ಒಂದೇ ರೂಮಲ್ಲಿ ಮಲ್ಕೊಳ್ಳೋದು ತಪ್ಪಲ್ವಾ? ಅದಕ್ಕಾಗಿ ಹೊರಗೆ ಮಲ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಹಾಗಾಗೀನೇ ಹೊರಟಿದ್ದು. ಅಂದರೆ ನೀನು ಬೇಡ ಅಂದ್ರೆ ನಾನು ಇಲ್ಲಿ ನಿನ್ನ ಪಕ್ಕದಲ್ಲೇ ಮಲ್ಕೋಬಹುದಾ? ದೀಪ ಆರಿಸ್ಲಾ? ಅವನು ದೊಡ್ಡ ದೀಪ ಆರಿಸಿ ಮಂದ ದೀಪ ಬೆಳಗಿದ.
ದಿಯಾ ದಿಂಬಿನ ಮೇಲೆ ತಲೆಯಿಟ್ಟು ಹೊದಿಕೆ ಎಳೆದುಕೊಂಡಳು. ಹೂಂ. ಒಂದು ದಿನವಾದರೂ ತನ್ನಿಂದ ದೂರ ಸರಿದು ಮಲಗಿದವನಲ್ಲ ಇಶಾನ್. ಇಂದೇಕೆ ಹೀಗೆ? ಅಂಗಾತವಾಗಿ ತಲೆಯ ಕೆಳಗೆ ಕೈಯಿಟ್ಟು ಮಲಗಿದ್ದ ಇಶು. ಅವನ ಮನಸ್ಥಿತಿ ಸರಿಯಿಲ್ಲ ಎಂದು ದಿಯಾಗೆ ಅರಿವಾಗಿತ್ತು. ಯಾವ ಕಾರಣಕ್ಕೆ? ಯೋಚಿಸಿದಷ್ಟೂ ಉತ್ತರ ಹೊಳೆಯುತ್ತಿಲ್ಲ. ತಾನು ಅವನಿಂದ ಮುಚ್ಚಿಟ್ಟಿರುವುದಾದರೂ ಏನು? ತಾನು ಅವನನ್ನು ಅಲಕ್ಷ್ಯ ಮಾಡುತ್ತಿದ್ದೇನೆಯೇ? ತನ್ನಿಂದಾಗಿ ಅವಮಾನವಾಗಿದ್ದರೆ ಎಲ್ಲಿ? ಯಾವಾಗ? ಯಾರಿಂದ? ಒಂದೂ ಅರ್ಥವಾಗುತ್ತಿಲ್ಲ ಅವಳಿಗೆ. ತನಗೆ ಗೊತ್ತಿದ್ದು ತಾನು ಯಾವ ತಪ್ಪನ್ನೂ ಮಾಡಿಲ್ಲ. ಅದು ಗೊತ್ತಾಗಬೇಕಿದ್ದರೆ ಅದು ಇಶು ಬಾಯಿಯಿಂದಲೇ ಕೇಳಿ ತಿಳಿದುಕೊಳ್ಳಬೇಕಾಗಿತ್ತು. ದಿಯಾ ಮೆಲ್ಲನೆ ಅವನತ್ತ ತಿರುಗಿ ನೋಡಿದಳು. ಅವನೀಗ ಸೂರು ನೋಡುತ್ತಾ ಮಲಗಿದ್ದ. ಕಣ್ಣು ಮುಚ್ಚಿರಲಿಲ್ಲ. ತಾನು ಅವನನ್ನು ನೋಡಿದ್ದು ಗೊತ್ತಾಗಿಯೂ ಇಶಾನ್ ತನ್ನತ್ತ ತಿರುಗಲಿಲ್ಲವಲ್ಲ? ಇಶು ಬೇಕೆಂದೇ ತನಗೆ ನೋವಾಗಲೆಂದೇ ಈ ರೀತಿ ಮಾಡುತ್ತಿದ್ದಾನಾ? ಯೋಚಿಸಿದಷ್ಟೂ ತಲೆ ಕದಡಿದಂತಾಗಿತ್ತು ದಿಯಾಗೆ. ವಿಷಯ ತಿಳಿಯಬೇಕೆಂದರೆ ಅವನನ್ನು ಮಾತಾಡಿಸಲೇಬೇಕಾಗಿತ್ತು. ಮೆಲ್ಲನೆ ಮಾತಿಗೆ ಶುರು ಹಚ್ಚಿದಳು ದಿಯಾ. ಯಾಕೋ ನಿದ್ದೆ ಬರ್ತಾ ಇಲ್ಲ ಇಶು. ದಿಯಾ ಮೆಲ್ಲನೆ ಉಸುರಿದಳು. ಮೊದಲಾಗಿದ್ದರೆ ನನ್ನ ಎದೆ ಮೇಲೆ ತಲೆ ಇಟ್ಕೊಂಡು ಮಲ್ಕೋ ಚಿನ್ನ, ನಿಂಗೆ ಒಳ್ಳೆ ನಿದ್ದೆ ಬರುತ್ತೆ ಎಂದು ಹೇಳಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದ. ಇಂದು ಏನು ಮಾಡುತ್ತಾನೆ? ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.